ಅಡಿದವರ ಮನವ ಬಲ್ಲೆ, ಮೀರಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂಡಾಯದ ಒಡೆಯ ಲಿಂಗಯ್ಯ ದಯ ಮಾಡೋ. ಆಡಿದವರ ಮನವ ಬಲ್ಲೆ, ಮೀರಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ. ಕೀಳಪ್ಪ ನನ್ನ ಕಂದ ನೀಲಿ ಸಿದ್ದಪ್ಪಾಜಿ, ಮುಂದೆ ಕಲಿಯುಗದಲ್ಲಿ 7 ವರ್ಷದ ಬಾಲೆ ಋತುಮತಿಯಾಗಬೇಕು. 8 ವರ್ಷಕ್ಕೆ ಅವಳು ಜೋಡಿ ಮಕ್ಕಳ ಹೇರಬೇಕು, ಜೋಡಿ ತೊಟ್ಲು ಕಟ್ಟಿಕೊಂಡು ಜೋಗುಳು ಹಾಡಬೇಕು. ಅಯ್ಯ ಅತ್ತೆ ಮಾತು ಹಿಂದಾಗಬೇಕು, ಸೊಸೆಯ ಮಾತು ಮುಂದಾಗಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂಡಾಯದ ಒಡೆಯ ಲಿಂಗಯ್ಯ ದಯ ಮಾಡೋ.
ಅವ್ವ, ಏನೋ ಆಳ್ಗಿಡೆಲ್ಲ ಜೋರಾಗ್ಬಿಟ್ಟವಲ್ಲ, ಏನು ಸಮಾಚಾರ?
ಒಬ್ಳೆಯ ಸೊಪ್ಪು ಸೋಸ್ತಾ ಕೂತಿದ್ನಲ್ಲ, ಇನ್ನೇನು ಮಾಡನೆ? ಯಾವ್ದಾರು ದೇವ್ರ ಪದ ಹೇಳದ ಅನ್ಬಿಟ್ಟು ಒಂದು ಹೇಳ್ಕೊಂಡು ಸೊಪ್ಪು ಸೋಸ್ತಿದೆ ಕತೆ. ಎಲ್ಲೋಗಿದ್ರೆ ಇಬ್ರು ವ್ಯಾಕಿ ಕಾಣ್ಲೇ ಇಲ್ವಲ್ಲ?
ಏ ಹೊಸ ಅಂಗಡಿ ಹೋಗಿದ ಕಣವ. ಅದೇಯ ಅಮ್ಮನ ಜೊತೆ ಏನು ಮಾತಾಡ್ದವ? ಅಮ್ಮನ ಕೇಳ್ಬಿಟ್ಟು ಯಾವ್ದು ಹೇಳ್ತೀನಿ ಅಂತಲ್ಲ.
ಯಾಕ್ಲೆ? ಓ ಅದೇ ನಿಮ್ಮ ಇರ್ತೀರ ನಮ್ಮ ಮಟ್ಟಿ ಉಳಿಸ್ಕೊಳಕ ತಾಳು ಕೇಳ್ತೀನಿ ಅತ್ತೆನಾ, ಒಂದ್ಸಲ ಕೇಳ್ತೀನಿ.
ಏ ಅಮ್ಮ ಒಪ್ಪಕ್ಕಿಲ್ಲ ಅನ್ನಂಗದೆ ಕಣವ, ಹೊಸಿ ಕೇಳಿ ನೋಡು. ಅಮ್ಮ ಒಪ್ಪದ ಒಪ್ಪಕ್ಕಿಲ್ವೋ ಗೊತ್ತಿಲ್ವಲ್ಲ.
ಏ ನೀವೇನು ಅನ್ಕೋಬೇಡಿ ತಕೊಳ್ಳಿ. ಅಮ್ಮ ನಾನು ಹೇಳಿದ್ರೆ ಒಪ್ಕೋತದೆ. ಅಮ್ಮನ ಬಗ್ಗೆ ನೀವು ತಲೆನೇ ಕೆಡ್ಸ್ಕೊಳಕ್ ಹೋಗ್ಬಿಡಿ. ನಾನಿಲ್ವಾ, ನಾನು ಹೇಳ್ಬಿಟ್ಟು ನಾನು ಒಪ್ಪಿಸ್ತೀನಂತೆ.
ಏ ಅಮ್ಮ ಆದ್ರು ಅಪ್ಪ ಆಮೇಲೆ ಕುಳ್ಳ.
ಅಯ್ಯೋ ಅಮ್ಮ ಒಪ್ಕೊಂಡ್ರೆ ಅವ್ರಿಬ್ರು ಒಪ್ಕೊಂಡಾಗೆ ಅನ್ಕೋ ನೀನು. ಅಲ್ಲ ಅಮ್ಮ ಏನಾದ್ರು ಹೇಳಿದ್ರೆ ಅವ್ರು ಬೇಡ ಅಂದಾರ? ಅಮ್ಮನ ಮತ್ತೆ ಕೊನೆ ತನ ಇಟ್ಟಿಲಿ. ಸರಿ ಬಿಡು, ನಾನು ಹೇಳ್ತೀನಿ, ನೀವು ತಲೆಗೆಲ್ಲ ಕೆಡ್ಸ್ಕೋಬೇಡಿ. ಅತ್ತೆ ಮನ್ಗಿತು ಆಗ್ಲೇ, ಯಾಕೋ ಕಾಲು ಸಿಸಿ ಇದ್ದಂಗೆ ಅದವ, ಅಷ್ಟು ಹೊಲದಿಂದ ನಡ್ಕೊ ಬಂದ್ಬಿಡ್ತು. ಅದು ಅಲ್ದನೆ ಹೋಗಿತ್ತು. ನೀವು ಔಷಧಿ ಹೊಡಿತಿತ್ತಲ್ಲ ನಿಮ್ಮಪ್ಪ, ಅಲ್ಲಿಗೆ ನೀರು ಹೊತ್ತು ಕೊಡ್ತಿತ್ತು. ಬೇಡ ಬೇಡ ಅಂದ್ರೂ ಕೇಳಲಿಲ್ಲ, ಒತ್ತು ಚೆನ್ನಾಗಿ. ಯಾಕೋ ಕಾಲು ನೋಯ್ತವೆ ಅಂದ್ಬಿಟ್ಟು ಒಂದು ಮನೆಗೆ ಕಟ್ತೀನಿ ಅಂದ್ಬಿಟ್ಟು ಮನ್ಗದೆ. ನಾನು ಹೋಗ್ಬಿಟ್ಟು ಹೇಳ್ತೀನಿ, ನೋಡೋಕಾಯ್ತದೆ. ಏನು ಹೇಳೋದು ಎತ್ತೇಳೋದು ಗೊತ್ತಾಯ್ತದೆ ಕಣ್ತಾಳು. ಬಸ್ ಹೇಳ್ಬಿಟ್ಟು ಬಂದ್ಬಿಡ್ತೀನಿ. ನಿನ್ನ ತಲೆಗಿಡ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ನಿಲ್ವಾ, ನಾನು ಹೇಳ್ತೀನಿ. ಅಮ್ಮ ಒಪ್ಕೊಂಡ್ರೆ ಇನ್ನೆಲ್ಲ ಒಪ್ಕೊಂಡಂಗೆ ಮನೇಲಿ. ಆ ಮುಂದೆ ಈಗ ಇರೋದು ಹೆಂಗಾರು ಮಾಡಿ ಒಪ್ಪಿಸ್ತೀನಿ. ನೀವು ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಹೊಸಿ ಅಮ್ಮ ಇದೇಳಿರು, ಹೊಸಿ ಸಂಗಿ ಮದನ ಹಾಕ್ದಿ ಟೀಗೆ ಕಾಯಿಸ್ಕೊಟ್ಬಿಟ್ಟು ಹೇಳ್ತೀನಿ, ನೀವು ತಲೆ ಕೆಡ್ಸ್ಕೊಬೇಡಿ.
ಅದಕ್ಕೆ ಕಣವ, ಯಾವ್ದನ್ನೂ ಒಂದ್ಸಲಿ ಗ್ಯಾರಂಟಿ ಮಾಡ್ಕೊಬಿಟ್ರೆ ನಾವೇ ನಾಳಿದ್ರಿಂದ ಕೆಲ್ಸಕ್ಕೆ ಹೋಗಕ್ಕೆ ಸರಿ ಆಯ್ತದೆ ಅಂದ್ಬಿಟ್ಟು ಹಂಗೆ ನಿನ್ ಕೇಳ್ದೆ ಕಣವ. ಇನ್ನು ಬೇಜ್ ಗೀಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ, ನಿನ್ ಕೇಳ್ತಾರಲ್ಲ ಅಂದ್ಬಿಟ್ಟು. ಸರಿ ನೋಡು ಏನು ಹೇಳೋದು ಆಮೇಲೆ ಕೇಳ್ಬಿಟ್ಟು ನೋಡ್ಬಿಟ್ಟು ಹೇಳವ. ಸುಮ್ಮನೆ ನಿನಗೆ ತೊಂದರೆ ಕೊಟ್ಟಂಗಾಯ್ತು.
ಅಯ್ಯೋ ತೊಂದರೆ ಏನಕ್ಕಪ್ಪ, ತೊಂದರೆ ಏನು ಮಾಡಕ್ಕೆ? ಕಾಸು ಕಿಸಿದ್ದದ ನಮ್ತ ಕೊಡಕ್ಕೆ? ಇಲ್ಲ, ಏನೋ ಕೂಲಿಗೆ ಹೋಯ್ಕಿಲ್ಲ, ಕಂಬ್ಳಕ್ಕೆ ಹೋಯ್ಕಿಲ್ಲ, ಇಟ್ಟಿರ್ತೀವಿ ನಮ್ಮ ಹೊಲ್ದಲ್ಲಿ ಮಾಡ್ಕೊತೀವಿ. ಕಾಸು ಎಲ್ಲಿಂದ ಬಂದದು?
ಕಾಸು ಗೀಸು ಇಲ್ಲಕತ್ತೆ. ನಮ್ಮ ವ್ಯವಹಾರ ಆಗಿದೆ, ನಮ್ಮ ಕೈಯಲ್ಲಿ ಕಾಸು ಗೀಸು ಉಳ್ಕೊಳ್ಳೋದು. ಈಗ ಎಲ್ಲ ಕುಳ್ಳುನ ವ್ಯವಹಾರ ಅಲ್ವಾ? ಅವ್ನ ಜೀವನ ಅವ್ನು ಮಾಡಬೇಡ್ದ? ಅವನೇ ಸಾಲ ಓದ್ಕೊಂಡು ಅವನೇ ನಾವು ಕಾಸು ಗೀಸು ಕೇಳಕ್ಕದ? ಬೇಕಾಗದನ್ನೆಲ್ಲ ತಂದು ಕೊಡ್ತಾನೆ. ಹಬ್ಬ ಹುಣ್ಣಿಮೆಗೆ ಬಟ್ಟೆ ಬರೀ ತಿನ್ನಕ್ಕೆ ಉಣ್ಣಕ್ಕೆಲ್ಲ ತಂದು ಕೊಡ್ತಾನೆ. ಅದು ಅಲ್ದೇ ಖರ್ಚು ಕೇಳಕ್ಕಾಗದ? ಪಾರ್ಗಿರತಿಗೆ ಅವಳಿಗೆ ಏನು ಮಾಡಬೇಕು, ತಂಗಿಗೆ ಅದನ್ನೆಲ್ಲ ಮಾಡ್ತಾನೆ. ಅದ್ರ ಮೇಲ್ವೇ ನಾವು ಕಾಸು ಕೇಳಕ್ಕಾಗದ? ಅದಕ್ಕೆ ಕಾಸು ಗೀಸು ಇಲ್ಲಕತ್ತೆ, ನೀವು ತಲೆ ಕೆಡ್ಸ್ಕೊಬಿಡಿ. ಇದ್ದಿದ್ರೆ ಕೊಡಿವ್ನಿ, ಬೇಜಾರಾಯ್ತದೆ ನನ್ನ ಮಕ್ಕಳು ಕಷ್ಟಕ್ಕೆ ಕಾಸು ಇಲ್ದಂಗೆ ಆಯ್ತಲ್ಲ ಅಂತ. ಓಸಿ ಹೊಟ್ಟೆ ಉರಿಕಿಲ್ಲ ನನಗೆ. ನೀವು ಆಗ್ಲಿಂದವ ಒಟ್ಟು ಮಾಡ್ಕೊಟ್ಟಿಲ್ಲ ಹೇಳ್ತೀರೋ ಅಂದಮೇಲೆ ಭಾರಿ ಬೇಜಾರಾಯ್ತು. ಎಂಥವ್ರವ್ರು, ಎಂತ ಕಿತ್ತೋದ್ಲವ್ರಿರು. ಈಗ ಎಲ್ಲಿದ್ದಾರೋ, ಒಟ್ಟಿಲಿದ್ದಾರೋ ಇಲ್ಲ ಎಲ್ಲಾರು ನಿಗ್ರು ಕಂಡಿದಾರೋ? ಕ್ವಾಡ್ ಸೇರ್ಕೊಬಿಟ್ರೆ ಇಬ್ರುವೆ ಆಚು ಕಡೆಯಕ್ಕೆ ಇಲ್ಲ. ಏನು ಮಾಡೋರು ಅಷ್ಟ್ರ ಮಟ್ಟಿಗೆ ಅವರು? ನಾನು ಬಟ್ಟೆಯನ್ನು ವಾರಕ್ಕೊಂದ್ಸರಿ ಒಂದಷ್ಟು ಲಾಡ್ ಗುಡ್ಡೆ ಹಾಕ್ಬಿಟ್ಟು ಹೋಗಿತಾರೆ. ಪಾತ್ರೆ ಅಂತೂ ದಿನ ಬೆಳೆದಾರ. ಕೊಳಕ್ ಕೊಳಕಿರು ಕೊಳಕಿರು, ಉಟ್ಟು ಕೊಳಕ್ ನನ್ನ ಮಕ್ಳು ಅವರು. ಅದು ಎಲ್ಲಿ ತಂದ್ಬಿಟ್ನವ್ರನ್ನ ಮೊದಲೇ ಎದುರ್ಕೊಂಡು ಮದ್ರಕೊಂಡು ಏನೋ ನಮ್ಗೆ ಎದುರ್ಕೊಂಡು ಅಮ್ಮನ ಬೈಕೆಲ್ಲವ ಹೇಳಿದ್ದೆ ಮಾಡ್ಕೊ ಹೋಗೋರು. ಈಗ ಹೇಳೋರಿಲ್ಲ, ಕೇಳೋರಿಲ್ಲ, ಹಗ್ಗ ಇಲ್ಲ, ಮುಗ್ದಾರಿಲ್ಲ. ಇನ್ನೇನು ಮಾಡೋರು? ಇಷ್ಟ ಬಂದಂಗೆ ಕುಣಿತಾರೆ. ಸುಮ್ಮನೆ ಯಾಕೆ ತಕೋ ತಳು, ಅಮ್ಮ ಎದ್ದಿದ್ರೆ ಕೇಳ್ತೀನಿ, ಬನ್ನಿ ಟೀ ಕಾಯಿಸ್ತೀನಿ.
ಏ ಬೇಡ ಕಣವ, ಟೀಯು ಬೇಡ ಏನು ಬೇಡ ಕತೆ. ನೋಡು ಕೇಳ್ಬಿಟ್ಟು ಯಾವ್ದು ಹೇಳು. ಏನು ಸಂಜೆ ಹೊತ್ತು ಕೇಳಿಯಾ?
ಏ ಸಂಜೆ ಹೊತ್ತಿಗೇನು ಅಮ್ಮನ್ ಕೇಳ್ಬಿಟ್ಟು ಅಮ್ಮ ಏನಾದದು ಹೇಳ್ಬಿಟ್ಟು ಹೇಳ್ತೀನಿ ತಕೋ. ನಿಮ್ಮ ಅಪ್ಪ ಅವ್ರದ್ದು ಏನೂ ಇಲ್ಲ ಕತೆ, ಅಮ್ಮಂದೇ ಮುಖ್ಯವಾಗಿರೋದು.
ಸರಿ ಕಣವ.
ಸೊಸೆರು ಒಂದ್ ಕಡೆ ಸಾವಂತಿಗೆ ಜ್ಞಾನ ಇಲ್ಲ ಜ್ಞಾನ. ಈ ದನ ದನ ಬಿತ್ಕೊಳಕಿಲ್ವ ಹಂಗೆ 8 ಗಂಟೆ 9 ಗಂಟೆ ಗಂಟೆ ಬಿತ್ಕೊಂಡಿರ್ತಾರೆ. ಬಾಗ್ಲಿಗೊಂದು ನೀರು ಹಾಕಕ್ಕಿಲ್ಲ. ಇರೋದೊಂದು ಬಾಗ್ಲು ಅಲ್ಲಿಂದನೇ ಓಡಾಡ್ಬೇಕಲ್ಲ, ಅವ್ರಾಕ್ಲಿ ಇವ್ರಾಕ್ಲಿ ಅಂತ ಆಡಿ ಚೋಡಿ ಪಾಲ್ ತಕೊಂಡಾಗ್ಲಿಂದ ಒಂದ್ ದಿವ್ಸ ನೀರು ಹಾಕಿಲ್ಲ. ನಾವು ಅಲ್ಲಿಗೆ ಇಲ್ಲಿಗೆ ಊರ್ಗಿರ್ಗೆ ಹೋದಾಗ ಆಗ್ಲೂ ನೀರು ಹಾಕಿಲ್ಲ, ಹಂಗೆ ಬಿದ್ದಿರ್ತದೆ. ಹತ್ತು ಕ್ವಾಡಿ ಚೋಡಿ ಆಡಾರ ಮನೆ ಬಾಗ್ಲ ಒಂದ್ ದಿವಸ ಕಸ ಗುಡ್ಸಕ್ಕಿಲ್ಲ. ಏನು ಅಲ್ಲೇ ಮನೆಯಲ್ಲೇ ಅಲ್ವಾ ಪಾಲ್ ತಗೊಂಡ್ರದು, ಒಳಕಟ್ಟ ಗುಡ್ಸ್ಕೊತಾರೆ, ಕಸ್ಬ ಬಾಗ್ಲು ತಳ್ಬಿಡ್ತಾರೆ. ಜಗಳ ಆಡಿದ್ರೆ ಜಗಳ, ಅತ್ತೆ ನನಗೆ ಬೊಯ್ಯಕ್ ಹೋಯ್ತದೆ. ಸಂಜೆ ಗಂಟೆ ಕಿತ್ತಾಡ್ಬೇಡ, ಅವ್ರೇನು ಕಿತ್ತೋದ್ ಮುಂಡೇರು, ನೀನು ಹಂಗೆ ನಿಂತ್ಕೋಬೇಡ ಅಂತ. ಇಲ್ಲಾಂದ್ರೆ ಹೋಗಿ ಜಗಳಕ್ಕೆ ನಿಂತ್ಕೊಬಿಡಿಯು ನೀ. ಏನು ಮಾಡೋದು? ಆಮೇಲೆ ನಮ್ಮ ಅಟ್ಟೇನು ಕೋಪತ್ರ ನನಗೆ ಒಂದು ನಾಲ್ಕು ಇಟ್ಬಿಡ್ತಾರೆ. ಅದಕ್ಕೆ ಸುಮ್ಮನೆ ತಡ್ಕೊಂಡಿರ್ತೀನಿ ಅಷ್ಟೇ. ಅಲ್ಲ ಹೋಗ್ಲಿ, ಅವ್ರು ಏನಾರು ಮಾಡ್ಕೊಳ್ಳಿ, ಬೇಕಾಗಿಲ್ಲ. ನನ್ನ ಮಕ್ಳು ಅಚ್ಚುಕಟ್ಟಾಗಿ ನೋಡ್ಕೋಬೇಡ್ದ? ತಂದಾಕದ ಮಾಡಾಕದ, ತಂದು ತಂದಾಕದ ಮಾಡ್ಕೊಂಡು ಕೊಡೋದ ಅಂತಂದನೆಯೇ ಸಂಜೆ ಗಂಟೆ ನಿದ್ದೆ ನಿದ್ದೆ ಅದು ಯಾವ ದರಿದ್ರ ಬಂದ್ಬಿಟ್ಟಿರ್ತದೆ ಕಣೆ. ಓಕೆ ಓದ್ಕೊಂಡು ಹೋಗೋರು ಕಿತ್ತೋದು ಸೌತಿರು ಕಾಳು ಹೊಸ ಹೊಟ್ಟಿಗೆ ಬರಲಿ, ಸರಿ ಆದ್ರೆ ಆಚಾರ ಬಿಡ್ತೀನಿ ಅವ್ರಿಗೆ. ಅತ್ತೆ ಏನಾರು ಒಪ್ಕಿ ಇಪ್ಕ ಬಿಟ್ರೆ ಮಾತ್ರವ ಇವ್ರು ನಂಗೆ ರುಬ್ಬ ಕಲ್ಲಲ್ಲಿ ಹಾಕೊಂಡು ರುಬ್ಬಿಡ್ತೀನಿ. ದರ್ದು ನಾನು ಸೌತೀರ ಏನು ನಾಟಕ ಆಡ್ತಾರೆ ನಾಟಕವ. ಒಂದು ಪಾಟಿ ಹಿಟ್ಟು ಮಾಡ್ಕೊಡಕ್ಕೇನು ಕೈ ಸೇದೋಗಿದದ ನನ್ನ ಮಕ್ಳಿಗೆ. ಎಲ್ಲ ಸುರ್ಗೋ ಕೂತವೆ, ಒಣಿಕ ಕೂತವೆ. ಏನಾಗಿದ್ದದ ಕಣೆ ನನ್ನ ಮಕ್ಳಿಗೆ. ಅತ್ತೆ ಅತ್ತೆ, ಓ ಎದ್ ಕೂತೆ ಬಿಟ್ಟಿದ್ದೀರಿ? ಯಾವಾಗ ಎದ್ರಿ? ಟೀ ಕಾಯಿಸ್ಕೊ ಬರೋಣ. ಓ ಏನ್ ಲಕ್ಷ್ಮಿ, ಏನ್ ಸಮಾಚಾರ? ಕೇಳೋಕ್ಕಿಂತ ಮುಂಚೆಲೇ ಟೀ ಕಾಯಿಸ್ಕೊ ಬರೋಣ ಅಂತಿದ್ದಿ.
ಏ ಮನ್ಗಿದ್ರಲ್ಲ, ಕಾಲು ಕೈ ನೋವು ಅಂತಿದ್ರಲ್ಲ, ಆಮೇಲೆ ತಲೆ ಹಿಡ್ಕೊಳ್ಳೋದೆ ಅಂದ್ರಲ್ಲ, ಅದಕ್ಕೆ ಯಾಕತ್ತೆ ಬೇಡ ಅಂದ್ರೆ ಬಿಡಿ. ಅಲ್ಲ, ಕೇಳಿದ್ರು ಕೇಳಿದಿಲ್ಲ, ಕೇಳ್ದೆ ಅಂತಿದ್ರಿ, ಕೇಳಲಿಲ್ಲ ಅಂದ್ರೆ ನೀನು ಕೇಳ್ದ ಅಂತ ಅದಕ್ಕೂ ಕೇಳ್ತಿದ್ರಿ. ಹೆಂಗ್ ಬದುಕದಪ್ಪ ಈ ಮನೇಲಿ? ಏನ್ ಮಾಡಿದ್ರು ಕಷ್ಟ ಬೇಕಂತ ತಗೊಳ್ಳಿ. ಸರಿ, ಮಾಲೆ ತಗೋದ್ಲು. ಏ ಹಿತ್ಲಲ್ಲಿ ಬ್ಯಾಲ್ದನ್ ಮರ ಇಲ್ವಾ, ಅದ್ರಲ್ಲಿ ಕುಳ್ಳನ್ ಕೈಲಿ ಬ್ಯಾಲ್ದನೇನೋ ಕಿಳಿಸ್ಕತ್ತಿದ್ದಾಳೇನೋ. ಅಷ್ಟೊತ್ತಲ್ಲಿ ಇಷ್ಟೊತ್ತಲ್ಲಿ ಇತ್ಲಿಗೆಲ್ಲ ಹೋಗ್ಬೇಡ ಅನ್ನು. ಏ, ಗೊತ್ತಾಯ್ತಿಲ್ವಾ ಏನ್ ಮಾಡಕ್ ಕಳ್ಸಿದೀನಿ ನನಗೆ? ನಾನು ಬೇಡ ಅಂದೆ ಕಣತೆ, ಆಟ ಮಾಡ್ಕೊಂಡು ಹೋಗಿದ್ದು. ಒಂದೇ ಒಂದು ಬ್ಯಾಲ್ದನ್ ಕಿಳಿಸ್ಕೊಬತ್ತೀನಿ ಕಿಳಿಸ್ಕೊಬತ್ತೀನಿ ಅಂತ ಹೋಗವಳೆ, ಕುಳ್ಳನ ಹೋಗವನೆ ಅಂತ ಕಳಿ. ಏನ್ ಹಿತ್ಲಿಗೆ ಬಾರಿ ದೂರ ಇದ್ದದ? ಏ ಬಾರಿ ದೂರ ಅಲ್ಲ, ಅಷ್ಟೊತ್ತಿನಲ್ಲಿ ಇಷ್ಟೊತ್ತಿನಲ್ಲಿ ಅಂತ. ಸರಿ, ಹೊಸ ಇಟ್ಕೊ ಬಂದ್ರ? ಏ ಇಲ್ಲ, ಕುಳ್ಳ ಏನೋ ಇಟ್ಕೊ ಬಂದಿಲ್ಲ. ಸಂಜೆ ಗಂಟೆ ಮೇಲೆ ಮೇಲೆ ಹಿಡ್ಕೊ ಬರ್ತೀನಿ ಅನ್ಬಿಟ್ಟು ಔಷಧಿಕೆನೆಲ್ಲ ಇದ್ವಲ್ಲ, ನಿಮ್ ಜೊತೆಗೆ ತಕ ಬಂದ್ನಲ್ಲ, ಇನ್ನೂ ಹೋಗಿಲ್ಲ. ಅತ್ತೆ, ಏನೋ ಮಾತಾಡ್ಬೇಕಾಯ್ತು ಕಣತೆ. ಏನ್ ಲಕ್ಷ್ಮಿ, ಏನ್ ಮಾತಾಡ್ಬೇಕು? ಏ ಅದೇ ಕಣತೆ, ಮಹೇಶನು ರಮೇಶನುವೆ ಒಸಿ ಸೊರ್ಗೋಗಿಲ್ಲ ಕಣತೆ. ಏನು ಕಣ್ಣಲ್ಲಿ ನೋಡಕ್ಕಾಗಿಲ್ಲ ಕಣತೆ. ಏನು ಕೈ ಕಾಲೆಲ್ಲ ಒಂದೊಂದು ಪಾಟಿಗಾಗ್ಬಿಟ್ಟವೆ, ಕೆನ್ನೆಲ್ಲ ಒತ್ಕೊಬಿಟ್ಟವೆ, ಏನ್ ರಸಪಸ ಏನೂ ಇಲ್ಲ ಕಣತೆ. ನೋಡ್ದೆ ಕಣ್ತಕೋ, ನೋಡ್ದೆ. ಓಹೋ, ಏನೋ ಅವ್ರದ್ದು ಏನೋ ನಾವು ಮಾಡ್ಸ್ಕೊಂಡ್ ಮಾಡ್ಸ್ಕೊಂಡ್ ತಿಂತಿದಾವ, ಹಂಗಾಗಕ್ಕೆ ಓಡೋದ್ರು ಪಾಲ್ ತಕೊಂಡು ನಿಂತಿರ್ತಾರ ಕಣ್ತಕೋ. ಓ ಗೊತ್ತಾಯ್ತದೆ ಅವ್ರಿಗೂ ಗೊತ್ತಾಗ್ಲಿ. ಹೊಲ್ದಲ್ಲಿ ಬಂದಲ್ಲಿ ಬರೋ ದುಡ್ನೆಲ್ಲನೂ ಅವನಿಗೆ ಕೊಟ್ಕೊಂಡ್ರಿ ಇವನಿಗೆ ಕೊಟ್ಕೊಂಡ್ರಿ, ಎಲ್ಲ ಜೋಡ್ಸ್ಕೊ ಜೋಡ್ಸ್ಕೊಂಡ್ ಮಡಿಕಂಡ್ರಿ ಅಂತ ಬಾಯಿಗೆ ಬಂದಂಗ ಮಾತಾಡ್ತಾನೆ. ಮಡಿಕೊಳ್ಳೋರು ಯಾಕಪ್ಪ ಹಿಂಗಿದ್ದರು? ಅತ್ತೆ ಆಗೋಗಿರೋದ್ನೆಲ್ಲ ಆಡ್ಬೇಡಿ ಕಣತೆ. ಅಲ್ಲ, ನೀವು ಹಂಗೆ ಮಾತಾಡ್ತಿದ್ದೀರಲ್ಲ, ಎಷ್ಟು ಸೊರ್ಗೋಗೋರೆ ಗೊತ್ತಾ? ಅವ್ರು ಹಿಡ್ತಿರು ನೆಟ್ವಾಗಿರೋದು ನೀನು ತಾರನುವೆ ಇಟ್ಟು ಸ್ವಲ್ಪ ಮಾಡ್ಕೊಡಕ್ಕಿಲ್ವಂತೆ. ಆಮೇಲೆ ಸಂಜೆ ಗಂಟ ಮನಿ ಕಳೋದು ಮನಿ ಕಳೋದು ಮನಿ ಕಳೋದು, ನೆಟ್ಗೂ ಆಗ್ತಾರ ಮಾಡಕ್ಕಿಲ್ವಂತೆ, ಏನೂ ಇಲ್ವಂತೆ. ಭಾರಿ ಹೊಟ್ಟೆ ಉರ್ಸರಂತೆ. ಅದು ಬಿಟ್ಟಾಕಿ ಮನೆ ವಿಚಾರವ ಅದು ಒಂದನೆಯ ಸಾಲ ಸೂಲ ಎಲ್ಲ ಜಾಸ್ತಿ ಆಗ್ಬಿಟ್ಟಿದಂತೆ. ಅದಕ್ಕೆಯ ಒಂದಷ್ಟು ದಿವಸ ಬೇರೆ ಬೇರೆ ಕಡೆ ಹೋಯ್ತೀವಿ ಗೇಯಕ್ಕೆ, ಇಲ್ಲಿದ್ರೆ ಆಗಕ್ಕಿಲ್ಲ. ಏನೋ ಲಾರಿಲಿ ಲಾರಿ ಅಂತಲ್ಲ, ಏನಪ್ಪ ಇದು, ಲಾರಿಲಿ ಲೋಡ್ ಬಂದವಂತೆ, ಅವನ ಬರ್ಕೊಂಡು ನೋಡ್ಕೊಂಡು ಮಾಡೋದಂತೆ. ಅಂತ ನೋಡ್ಕೊಬರಕ್ಕೆ ಹೋಯ್ತೀವಿ, ಅಲ್ಲಿ ಕೆಲಸ ಮಾಡ್ತೀವಿ, ಸಂಬಳ ಕೊಡ್ತಾರೆ ಒಳ್ಳೆ ಸಂಬಳವ, ಸಾಲದೆಲ್ಲ ತೀರ್ಸ್ಕೊಂಡು ಬರ್ತೀವಿ. ಅಲ್ಲಿ ಗಂಟ ರತ್ನಿನೂ ತಾರನುವೆ ನಿಮ್ಮ ಹೊಟ್ಟೆಲಿ ಇರ್ಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಗುಹಾ ಕರ್ಕತ್ತಿದ್ರು ಕಣತೆ. ನೀವುನುವೆ ರಮೇಶನು ಮಹೇಶನುವೆ ಕಳ್ಳು ಚುರುಕ್ ಅನ್ಬಿಡ್ತು ಕಣತೆ ನನಗೆ. ಒಸಿ ಹೊಟ್ಟೆ ಉರಿನಿಲ್ಲ. ಅಲ್ಲ, ನನ್ನ ಮಕ್ಕಳು ಹಿಂಗೆ ಗ್ವಾಗರಿತಾವಲ್ಲ ಅಂತ. ಅದಕ್ಕೆ ಮೊದಲು ಅಮ್ಮನ ಕೇಳ್ತೀನಿ ತಾಳು, ಅಮ್ಮ ಬೇಡ ಅನ್ನಕ್ಕಿಲ್ಲ ಅಂತ ಅಂದ್ಬಿಟ್ಟು ನಾನು ಹಿಂಗೆ ಬಂದೆ ಕಣತೆ. ಹ್ಞೂ, ನನಗೆ ಒಸಿ ಬೇಜಾರಾಗ್ಲಿಲ್ಲ ಅವ್ರ ಪರಿಸ್ಥಿತಿ ನೋಡ್ಬಿಟ್ಟು. ಅಲ್ಲ ಕಣತೆ, ಗೇಯ್ಕೊಂಡು ಅಚ್ಚುಕಟ್ಟಾಗಿ ಉಣ್ತೀನಿ ಅಂದ್ರೆ ಒಂದಿಷ್ಟು ಅಗ್ಲ ಹೊಲ ಮನೆ ಎಲ್ಲ ಅದೇ, ಅವ್ರು ಅದಕ್ಕೆ ಬೇರೆ ಕಡೆಗೆ ಹೋಗ್ಬೇಕು ಹೇಳಿ? ಏನು ಮಾಡೋದು ಪರಿಸ್ಥಿತಿ? ಅದಕ್ಕೆ ಏನು ಮಾಡೋದು? ಇರ್ಸ್ಕೊಳ್ಳೋದಲ್ವ ಹೊಟ್ಟಿಲಿ ರತ್ನಿನೂ ತಾರನ್ನುವೆ ಏನೋ ಇಲ್ಲೇ ಉಳ್ಕೊಳಕೇನಲ್ಲ, ಅವರು ಅಲ್ಲಿಂದ ಬರೋ ಗಂಟ ಅಷ್ಟೇ. ಅಲ್ಲ, ಆ ಪಾಟಿ ಸಾಲ ಏನಕ್ಕೆ ಮಾಡ್ಕೊಂಡ್ರು? ಊರ್ ಬಿಟ್ಟು ಹೋಗಂತದ. ಓ, ಇದ್ರೆ ತಿನ್ಬೇಕು, ಇಲ್ಲಾಂದ್ರೆ ಆಮ್ಲಿ ಕಾಯ್ಸ್ಕೊಂಡು ಕುಡಿಬೇಕು. ಮತ್ತೆ ಜೋರಾಗಿ ಕಿರ್ಚ್ಬಿಡಿರಿ, ಎಲ್ಲ ಕೇಳಿಸ್ಕೊಂಡ್ರೆ ಬೇಜಾರು ಮಾಡ್ಕೊಳಕ್ಕಿಲ್ವ ಅವರು? ಇದು ಹಿಂಗೆ ಕಿರ್ಚ್ತಿದ್ದೀರಲ್ಲ. ಅಲ್ಲ ಕಣತೆ, ಪರಿಸ್ಥಿತಿ ಏನು ಮಾಡೋಕ್ಕತ್ತದು, ಹಂಗೆ ಆಗೋಯ್ತು. ಅದಕ್ಕೆ ತಪ್ಪರು ಅವರೇ ತಿದ್ಕೊಂಡು ಸಾಲಗೆಲ್ಲ ತೀರಿಸ್ತಿಬೇಕು ಕಣವ, ಏನು ಮಾಡೋದು ಗೊತ್ತಾಯ್ತಿಲ್ಲ ಕಣವ ಅಂತ ಅಂತಿದ್ರು. ಏನು ಅವ್ರೇನೋ ನಮ್ಮನ್ನ ಇರ್ಸ್ಕೊಳ್ಳಿ ನೀವೇ ಗತಿ ಅಂತ ಎಲ್ಲ ಕಣತೆ. ಬೇಕಾದ್ರೆ ಅವ್ರ ಅಪ್ಪನ ಅವ್ರ ಅತ್ತೆ ಮನೆ ಅದಲ್ಲ, ಅಲ್ಲಿಗೆ ಬೇಕಾದ್ರೆ ಇರ್ಸಾರಂತೆ.
ಅವ್ರು ಇರಿಸ್ಕೊಳ್ಳಿ ಅಂದ್ರೆ ಇರಿಸ್ಕೊಂಡಾರಂತೆ. ರಮೇಶ್ವರ ಮಹೇಶ್ವರ ಅವ್ವ ಅಮ್ಮ ಅತ್ತೆ ಎಲ್ಲ ಇರ್ಬೇಕಾದ್ರೆ ಸುಮ್ಮನೆ ಅಲ್ಲೇನು ಮಾಡೋಕ್ಕೆ ಅಂತವ್ರು ಯೋಚನೆ ಮಾಡ್ತಿರೋದು ಕನತೆ. ಅವರೇನೋ ನಮ್ಮ ಬಗ್ಗೆ ಏನೋ ಅಷ್ಟೇ ಅಂತ ತಲೆಗಿಲ್ಲ ಕೆಡ್ಸ್ಕೊಂಡಿಲ್ಲ ಕಣತೆ. ಅದಕ್ಕೆ ನಾನು ಹೇಳ್ತಿರೋದು ಇರಿಸ್ಕೊಳ್ಳೋದ ಅಲ್ವಾ? ಅಲ್ಲ, ಈ ಲಕ್ಷ್ಮಿ ಬೇರೆ ಹಿಂಗೆ ಹೇಳ್ತಾ ಕೂತಾಳಲ್ಲ, ನಿಮ್ಗೇನು ತಲೆಗಿಲ್ಲ ಕೆಟ್ಟೋಗಿದ್ದದ ಇಲ್ಲ ಬುದ್ಧಿ ಸರಿ ಇದ್ದದ ಇಲ್ವಾ? ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.